ಪ್ರೀತಿಸಿದ್ದಾರೆ. ಅವರು ಮಾತ್ರ ಹೇಳಿದ ಒಂದು ಮಾತು, ನಿಮ್ಮ ಸೇವೆಯಲ್ಲಿ ನಮಗೂ ಕೂಡ ಈ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ಕಿತಲ್ಲ.
ಹ್ಮ್.
ಆ ಮಾತು ಅಷ್ಟು ಒಳ್ಳೆಯದು.
ನಿಜ. ನೀವೇ ಅದೆಷ್ಟೋ ಮಂದಿಗೆ ದೇವರಾಗಿದ್ರೆ ನಿಮ್ಮ ಜೊತೆ ಅವರು ಕೂಡ, ಅವರು ಆಲ್ರೆಡಿ ನಡೆದಾಡುವ ಮಂಜುನಾಥ ಅಂತ ಕರಿತೀವಿ, ನಿಮ್ಮ ಜೊತೆ ಮತ್ತಷ್ಟು ಸಹಕಾರಿಯಾದ್ರು ಅಲ್ವಾ ಸರ್? ಹೌದು.
ನಾವು ಮೇಡಮ್ ಒಂದು ವಿಷಯ, ನಾವು ನಿಜವಾಗ್ಲೂ ದೇವರಲ್ಲ.
ಹ್ಮ್.
ನಾನು ಒಂದು ಪೋಸ್ಟ್ ಮ್ಯಾನ್, ನನ್ನ ಕೆಲಸ ಅಷ್ಟೆ.
ಓಕೆ. ಹಾ.
ಆ ಮಾತು ಹೇಳ್ಬಾರ್ದು, ನಾನು ದೇವರಲ್ಲ, ನಾನು ಒಂದು ಪೋಸ್ಟ್ ಮ್ಯಾನ್.
ಹ್ಮ್.
ನನ್ನ ಕೆಲಸ ಏನಂತ ಹೇಳಿದ್ರೆ, ಈಗ ನೀವು ಲೆಟ್ರ್ ಕಳಿಸ್ತೀರಾ, ಹಣ ಕಳಿಸ್ತೀರಾ, ಮನೆಯವ್ರು ಕಳಿಸ್ತೀರಾ, ಚೆಕ್ ಕಳಿಸ್ತೀರಾ, DD ಕಳಿಸ್ತೀರಾ, ಯಾವುದೂ ಕಳಿಸಿದ್ದೀರಾ ಯಾರಿಗೆ ಸಿಯೋನ್ ಆಶ್ರಮ ಅದೇ, ಅಥವಾ ನನ್ನ ಹತ್ರ ಕೊಡ್ತೀರಾ, ಅದು ತಗೊಂಡೋಗಿ ಮುಟ್ಟಿಸುವಂಥ ಕೆಲಸ ಮಾತ್ರ ನನ್ನದಲ್ಲಿ.
ಹ್ಮ್. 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 ಹ್ಮ್.
ಅಲ್ಲಿ ಬಟವಾಡೆ ಮಾಡೋದು ಮಾತ್ರ, ಅಲ್ಲಿ ಏನು ಬಂದರೂ ಏನಿದೆ ಅಂತ ನೋಡುವಂಥ ಅವಶ್ಯಕತೆ ನನಗಿಲ್ಲ.
ಹ್ಮ್. ಹ್ಮ್.
ಇದು ನನ್ನ ಡ್ಯೂಟಿ, ನಾನು ಮಾಡ್ತಾ ಇದ್ದೇನೆ.
ಓಕೆ.
ನಾನೇ ಮಾಡೋದು ನನ್ನ ರಾಜ್ಯಕ್ಕೆ, ನನ್ನ ರಾಷ್ಟ್ರಕ್ಕೆ.
ಓಕೆ. UC Paulose ಅವರ ಬಾಲ್ಯದ ಒಂದಷ್ಟು ವಿಚಾರಗಳನ್ನ ಆಗತಾನೆ ಮಾತಾಡಿದ್ವಿ, ಆಗತಾನೆ ನಾವು ಕೇಳ್ಪಟ್ವಿ. ಅವರು ಬಾಲ್ಯದಲ್ಲೇ ಗುರು ಆಗ್ಬೇಕು, ಸಮಾಜ ಸೇವೆ ಮಾಡ್ಬೇಕು ಅಂತ ಕನಸನ್ನ ಕಂಡವರು. ಆದ್ರೆ ಇನ್ನಷ್ಟು ಒಂದಿಷ್ಟು ವಿಚಾರಗಳು ಅವರಿಗೆ ಸಂಬಂಧಪಟ್ಟಂತೆ ಇದೆ. ಅದೇನಪ್ಪಾ ಅಂದ್ರೆ, ಬಾಲ್ಯದಲ್ಲಿ ಎಲ್ಲರ ತರ ಅವರ ಬಾಲ್ಯ ಕೂಡ ಇನ್ನು ಖುಷಿ ಅಂತ ಹೆಚ್ಚಾಗಿರ್ಲಿಲ್ಲ, ಒಂದಷ್ಟು ಸಂಕಷ್ಟಗಳನ್ನ ಕೂಡ ಅವರು ಅನುಭವಿಸಿದ್ರಂತೆ. ಅದೇನದು ಘಟನೆ ಕೇಳೋಣ. ಸರ್, ನಿಮ್ಮ ಬಾಲ್ಯದಲ್ಲಿ ನೀವು ಒಂದಷ್ಟು ಸಂಕಷ್ಟಗಳನ್ನ, ತೊಂದರೆಗಳನ್ನ ಅನುಭವಿಸಿದ್ರಿ ಅಂತ ಕೇಳ್ಪಟ್ವಿ. ಏನದು ವಿಚಾರ ನಿಮ್ಮ ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ?
ಓಕೆ, ಅಂದರೆ ನನ್ನ ಫ್ಯಾಮಿಲಿ ಸಂಬಂಧಪಟ್ಟಂದರೆ ಈಗ ಆಗ ನಡೆದಂಥ ಘಟನೆ ನನ್ನ ನೆನಪಿಗಿಲ್ಲ, ಆದರೆ ನಮ್ಮ ಬಾಕಿ ಸಂಬಂಧಿಕರು, ನಮ್ಮ ಹಿರಿಯರು ಹೇಳಿ ನನಗೆ ಗೊತ್ತಿರತಕ್ಕಂಥ ವಿಷಯ.
ಓಕೆ.
ನನ್ನ ತಂದೆಗೆ ಮದುವೆಯಾಗಿ
ಹ್ಮ್.
ಬಂದು ನನ್ನ ತಾಯಿಗೆ 5 ದಿವಸ ಇರುವಾಗ ನನ್ನ ತಾಯಿ ಮಾನಸಿಕ ರೋಗಿಯಾಗಿ ಮಾರ್ಪಟ್ಟರು.
ಓ.
ಆ ಒಂದು ಶಾಕಲ್ಲಿ ತಂದೆ ಮತ್ತು ನಮ್ಮ ಅಜ್ಜ ತುಂಬ ಬೇಸರ ಪಟ್ಕೊಂಡಿದ್ರು.
ಹ್ಮ್.
ಅಂದರೆ ಅದಕ್ಕೆ ಬೇರೆ ಬೇರೆ ಕೆಲವು ಕಾರಣ, ಬೇರೆ ಏನಿಲ್ಲ. ಅಂದರೆ ನಮ್ಮ ತಾಯಿಯ ಮನೆ ತುಂಬ ಬಡತನದ ಮನೆ ಇತ್ತು, ಮನೆಯಿಂದ ಬಂದವರಿತ್ತು.
ಓಕೆ.
ತಂದೆ ಮನೆತನವರು ತುಂಬ ಕುಬೇರ ಕುಟುಂಬ ಆಗಿತ್ತು.
ಹ್ಮ್.
ಆಗ ನಮ್ಮ ತಾಯಿಯ ಅತ್ತೆ ಅಂದರೆ ನನ್ನ ಅಜ್ಜಿ ಅವರು ನನ್ನ ತಾಯಿಯಲ್ಲಿ ಮನೆಗೆ ಬಂದರು. ಮಗಳೇ, ಇನ್ನು ಎಲ್ಲ ಹಿರಿಯವಳು ನೀನು, ಈ ಮನೆದೆಲ್ಲ ಜವಾಬ್ದಾರಿ ಇನ್ನು ನೀನು, ಇನ್ನು ನನ್ನಿಂದೆಲ್ಲ ನೋಡಿಸ್ಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ಕೊಂಡು ಒಂದಿಷ್ಟೇನೋ ಚಾವಿ ಇತ್ತಂತ ಎಲ್ಲ ತಗೊಂಡೋಗಿ ತಾಯಿ ಹತ್ರ ಕೊಟ್ಬಿಟ್ರು.
ಹ್ಮ್. ಹ್ಮ್.
ಇವರು ಇದೆಲ್ಲ ನೋಡಿ ಅಂದರೆ ಅಷ್ಟು ಅಷ್ಟು ಅಗರ್ಭ ಶ್ರೀಮಂತರು ಇದ್ರು.
ಓಕೆ.
ಇದನ್ನೆಲ್ಲ ನಾನು ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡೋದು ಅಂತ ಹೇಳ್ಕೊಂಡು ಒಂದೇ ಶಾಕ್ ಅವರಿಗೆ ಇದಾಗಿದೆ.
ಮೃದು ಮನಸ್ಸು ಅನ್ಸುತ್ತೆ ತುಂಬಾ.
ಹೌದು, ಹಾಗೆ ಅವರು ಮೆಂಟಲ್ ಪೇಷಂಟ್ ಆಯಿತು.
ಹ್ಮ್.
ಅವರು ಮೆಂಟಲ್ ಪೇಷಂಟ್ ಆದ ಕೂಡಲೇ ಮತ್ತು ನಮ್ಮ ಅಜ್ಜನಿಗೆ ಕೂಡ ಅಂದರೆ ಸ್ಥಿರತೆ ತಪ್ಪಿದ್ದು ಬೇಸರ ಆಯಿತು, ಅಜ್ಜಿಗೆ ಬೇಸರ ಆಯಿತು, ತಂದೆ ಕೂಡ ತುಂಬ ಬೇಸರ ಆಯಿತು. ಹಾಗೆ ಏನೇ ಆಗಲಿ, ನಿಜವಾಗಿಯೂ ನನ್ನ ತಂದೆಯನ್ನು ನಾನು ಎಷ್ಟು ಪೂಜಿಸಿದ್ರೂ ಸಾಕಾಗಲ್ಲ.
ಹ್ಮ್.
ಈಗ ತಾಯಿಯನ್ನು ದೂರುವುದಲ್ಲ, ತಾಯಿಗೂ ಕೂಡ ದೇವರು ಈ ಕಾಯಿಲೆ ಕೊಟ್ಟದಕ್ಕೆ ದೊಡ್ಡ ಒಂದು ಹಿನ್ನೆಲೆ ಇದೆ.
ಹ್ಮ್. ಹ್ಮ್.
ಹಿನ್ನೆಲೆ ದೇವರಿಗೆ ಮುಂದಕ್ಕೆ ಬೇರೆ ಒಂದು ಪದ್ಧತಿ ಇದೆ.
ಹ್ಮ್.
ಯಾಕಂದರೆ ಇಷ್ಟು ಅಷ್ಟು ಪ್ರಾರಂಭದಲ್ಲಿ ಆದುದರಿಂದ ಬೇಕಾದ್ರೆ ತಂದೆಯವರಿಗೆ ಬಿಡ್ಬೋದಿತ್ತು, ತಾಯಿಯನ್ನು ಬಿಡ್ಬೋದಿತ್ತು.
ಹ್ಮ್. ಹೌದು.
ಇವಾಗಿನ ಕಾಲದಲ್ಲಿ ಇರುವ ಸಣ್ಣ ವಿಷಯ ಇದ್ದರೂ ಕೂಡ ಡಿವೋರ್ಸ್ ಮಾಡಿಬಿಡ್ತಾರೆ.
ಹ್ಮ್.
ಅದನ್ನು ಅದೆಲ್ಲ ಸಹಿಸಿಕೊಂಡು ತಂದೆ ಇವರನ್ನು ಸಾಕಿದರು.
ಹ್ಮ್.
ಅದ ನಂತರ ಅಲ್ಲಿಂದ ನಿಜವಾಗಲೂ ನಾವು 5 ಮಕ್ಕಳು ಹುಟ್ಟಿದೆ ಅದೇ ತಾಯಿ ತಂದೆಯಿಂದ.
ಹ್ಮ್. ಹ್ಮ್.
ಪ್ರಾರಂಭದ ಒಂದು ಮಗು ಅಂದರೆ ನನ್ನ ಅಕ್ಕ, ದೊಡ್ಡ ಅಕ್ಕ ಹುಟ್ಟಿ ಸುಮಾರು ಒಂದು 3 ತಿಂಗಳು ಮಗು ಇರುವಾಗನೇ ಆ ಮಗುವನ್ನು ಮೇಲೆ ಕಬಾಟಲ್ಲಿ ಇಟ್ಟು ಬೀಗ ಹಾಕಿ ಅವರ ಮನೆಗೆ ಚಾವಿ ಹಿಡ್ಕೊಂಡು ಹೋದರು.
ಹ್ಮ್. ಓಕೆ.
ಮನೆಯವರು ಏನು ಅನಿಸ್ಕೊಂಡ್ರು ಅಂದರೆ ಮಗುವನ್ನು ಅವರು ಹಿಡ್ಕೊಂಡು ಹೋಗಿರ್ಬೋದು ಅಂತ ಹೇಳ್ಕೊಂಡು. ಆವಾಗಿನ ಕಾಲದಲ್ಲಿ ಈ ಥರ ಬಸ್ಸು ಗಿಸ್ಸು ಏನಿಲ್ಲ, ಎಲ್ಲ ನಡ್ಕೊಂಡು ಹೋಗುವಂಥ ಇದು.
ಹ್ಮ್. ಹ್ಮ್.
4-5 ದಿವಸ ನಂತರ ಇವರು ಹುಡ್ಕೊಂಡು ಅಲ್ಲಿ ಹೋಗಿ ನೋಡುವಾಗ ಆ ಮಗು ಇಲ್ಲ.
ಹ್ಮ್.
ಏನಾಯಿತು, ಮಗುವನ್ನು ನಾನು ಜೋಪಾನಾಗಿ ಇಟ್ಟು ಬಂದಿದ್ದೇನೆ, ಚಾವಿ ಇಟ್ಟು ಹಾಕಿಕೊಂಡು ಬಂದು ಯಾರೂ ಮುಟ್ಟಲ್ಲ ಅಂತ.
ಹ್ಮ್.
ಎಲ್ಲಿ ಉಂಟು ಅದು? ಮೇಲೆ 2ನೇ ಮಾಳಿಗೆ ಮೇಲೆ ಕಬಾಟಲ್ಲಿ ಇಟ್ಟಿದ್ದಂದು. ಇಲ್ಲಿ ಬಂದಾಗ ಆ ಮಗು ಡೆತ್ ಆಯಿತು. ಹಾಗೆ ಆ ಮಗು ತೀರೋಯ್ತು. ಅದ ನಂತರ ಪುನಃ 4 ವರ್ಷ ದೊಡ್ಡ ಅಕ್ಕ, ನನ್ನ ದೊಡ್ಡ ಅಕ್ಕ, ಹಾಗೆ ಅದ ನಂತರ ಪುನಃ 4 ವರ್ಷ ನಂತರ ಪುನಃ ಒಂದು ಮಗು ಹುಟ್ಟಿತು.
ನಿಮ್ಮ ನಿಮ್ಮ ಸಿಸ್ಟರ್. ಓಕೆ. ಓಕೆ. ಹ್ಮ್.
ಅದು ಕೂಡ ಘಟನೆ ಅದೇ ರೀತಿಯಲ್ಲಿ ನಡೆಯಿತು.
ಹ್ಮ್.
ಮತ್ತು ಮೂರನೇ ನಂದು ಇನ್ನೊಂದು ಅಕ್ಕ, ಆ ಅಕ್ಕನ ಹುಟ್ಟಿದ ನಂತರ ಮತ್ತೆ ಆ ಹುಟ್ಟಿದ ನಂತರ ಕೂಡ ಮತ್ತೆ ಇವರಿಗೆ ಮಗುನು ಮೆಂಟಲ್ ಸರಿ ಇರುವಾಗ ಮಾತ್ರ ಕೊಡ್ತಿದ್ರು, ಬಾಕಿ ಟೈಮಲ್ಲಿ ಇವರ ಹತ್ರ ಬಿಡ್ತಿರ್ಲಿಲ್ಲ.
ಹ್ಮ್.
ಹಾಗೆ ಆ ಮಗುವನ್ನು ಉಳಿಸ್ಕೊಂಡು ಅಕ್ಕ 1984ನೇ ಇಸ್ವಿಯಲ್ಲಿ ತೀರೋಗಿದ್ದು.
ಹ್ಮ್.
ಅದರ ನಂತರ ಬರಲು ತೀರೋಗೋದು ಮುಂಚೆನೆ ನಾನು 52ರಲ್ಲಿ ನನ್ನದು ಜನ್ಮ, 52ನೇ ಇಸ್ವಿಯಲ್ಲಿ ನಾನು ಹುಟ್ಟಿದ್ದು. ಆ ಸಂದರ್ಭದಲ್ಲಿ ಎಷ್ಟು ನಾನು 1.5 ತಿಂಗಳು ಮಗು ಇರುವಾಗ ಏನು ನನ್ನನ್ನು 2ನೇ ಮಾಳಿಗೆಯಿಂದ ತೆಗೆದು ಕೆಳಗೆ ರೋಡಿಗೆ ಬಿಸಾಡಿದರು.
ಹ್ಮ್. ಹ್ಮ್.
ಮನೆಯ ಫ್ರಂಟಿಗೆ ರೋಡಿತ್ತು. ಏನೋ ಒಂದು ಶಬ್ದ ಕೇಳಿತು, ಯಾರೋ ಒಂದು ವ್ಯಕ್ತಿ ರೋಡಲ್ಲಿ ಬರ್ತಾ ಇತ್ತು.
ಹ್ಮ್.
ಇವನ ಮೇಲೆ ನೋಡುವಾಗ ಒಂದು ಮಗು ಬರ್ತಾ ಇದೆ ಕೂಗ್ಕೊಂಡು. ಕೈಗೆ ಹತ್ತಿದ್ರು, ಈ ಮಗು ಹೋಗಿ ಅವರ ಕೈಗೆ ಬಿತ್ತು.
ಹ್ಮ್.
ಇವರು ಆ ಮಗುವನ್ನು ಎತ್ತು ಹಿಡಿದಾಗ ಇಲ್ಲಿಂದ ತಾಯಿ ಮತ್ತೆ ಕಲ್ಲು ಅದನ್ನು ಹಿಡ್ಕೊಂಡು ಇವರನ್ನು ಓಡಿಸ್ಕೊಂಡು ಹೋದರು.
ಹ್ಮ್.
ಇವರು ಯಾವುದೊಂದು ಕಾಡುದಾರಿಯಲ್ಲಿ ಹೋಗಿ ತಪ್ಪಿಸ್ಕೊಂಡು ಒಂದು ಕಾನ್ವೆಂಟಲ್ಲಿ ಈ ಮಗುವನ್ನು ಇಟ್ಟಿಸ್ಕೊಂಡು ಅವರು ಹೋಗಿ, ಮತ್ತೆ ತಾಯಿಗೆ ಸಿಕ್ಕಲಿಲ್ಲ ನನ್ನನ್ನು.
ಹ್ಮ್.
5-6 ದಿವಸ ಏನೋ ಆ ಕಾನ್ವೆಂಟಲ್ಲಿದ್ದೆ.
ಓಕೆ.
ಯಾರು ಹೇಳಿ ಇಂಥ ಕಡೆಯಲ್ಲಿ ಉಂಟು ಅಂತ ಹೇಳ್ಕೊಂಡು ಅಲ್ಲಿ ಹೋಗಿ ಹುಡ್ಕೊಂಡು ನನ್ನನ್ನು ಎತ್ಕೊಂಡು ಬಂದದ್ದು.
ಹ್ಮ್.
ನೋಡಿ, ಯಾಕೆಂತ ಹೇಳಿದರೆ ಇದಕ್ಕೆಲ್ಲ ದೇವರಿಗೆ ಒಂದು ಪದ್ಧತಿ ಉಂಟು.
ಹ್ಮ್.
ಆವತ್ತು ನನ್ನ ಇನ್ನೂ ಒಂದು ಅದು ಆ ಘಟನೆ ಹಾಗೆ.
ಹ್ಮ್.
ಅದ ನಂತರ ನಾನು ಬೆಳೆದ ಒಂದು 3 ತಿಂಗಳು, 1 ವರ್ಷ ಆಗಲಿಲ್ಲ, ಒಂದು 3 ತಿಂಗಳು ಮಗು ಇರುವಾಗ ನಾವು ಕೇರಳದಿಂದ ಇಲ್ಲಿ ಬಂದೆ.
ಹ್ಮ್.
ನಾನು ಹುಟ್ಟಿದ್ದು ಕೇರಳ.
ಓ, ಓಕೆ.
3 ತಿಂಗಳು ಮಗು ಇರುವಾಗ ನಾನು ಇದೇ ನೆರೆಯ ವಿಲೇಜಿಗೆ ಬಂದಿದ್ದು, ಇದೇ ಬೆಳ್ತಂಗಡಿ ತಾಲೂಕಿಗೆ.
ಹ್ಮ್.
ಇಲ್ಲಿ ಬಂದು ಮತ್ತೆ ಇಲ್ಲಿ ಜೀವನ ಮಾಡಿದೆ. ತಂದೆ ಎಲ್ಲ ನಮ್ಮನ್ನು ತಂದೆ ತಾಯಿ ಎಲ್ಲ ಒಟ್ಟಿಗೆ ಸಾಕಿದ್ರು, ಹಾಗೆ ಬೆಳೆಸಿದ್ರು.
ಹ್ಮ್.
ತಂದೆಯವರು 76ನೇ ಇಸ್ವಿಯಲ್ಲಿ ತಂದೆ ತೀರೋದು, ತಾಯಿ 92ನೇ ಇಸ್ವಿಯಲ್ಲಿ ತೀರೋಗಿದ್ದು.
ಹ್ಮ್.
ಅಷ್ಟುವರೆಗೆ ನಾವು ಇವ್ರನ್ನೆಲ್ಲ ಏನೆಲ್ಲ ಮಾಡಿದೆಲ್ಲ ಸಹಿಸ್ಕೊಂಡೆ. ಅದು ಆ ಸಹಿಸ್ಕೊಳ್ಳೋ ಶಕ್ತಿ ಭಗವಂತನು ನಮ್ಗೆ ಕೊಟ್ಟರು.
ಹ್ಮ್.
ಅದು ನಮ್ಮ ತಂದೆಯನ್ನು ನಾವು ತಾರು ಮೆಚ್ಚಬೇಕು. ಯಾಕಂದರೆ ಆಗಿನ ಕಾಲದಲ್ಲಿ ಬಿಡ್ಬೋದಿತ್ತು, ಬಿಟ್ಟಿಲ್ಲ.
ನಿಜ.
ನಮ್ಮನ್ನು ಸಾಕಬೇಕು, ಈ ತಲೆ ಮೆಂಟಲ್ ಪೇಷಂಟ್ ತಾಯಿಯನ್ನು ಸಾಕಬೇಕಿತ್ತು.
ಹ್ಮ್.
ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು.
ಹ್ಮ್.
ಒಂದು ಇವತ್ತು ನೋಡುವಾಗ ಆವತ್ತು ತಂದೆಯನ್ನು ನಾವು ಅವರು ಮಾಡಿದಂಥ ಆ ಕಷ್ಟ, ಅನುಭವಿಸಿದಂಥ ಕಷ್ಟವನ್ನು ನಾವು ನೋಡುವಾಗ ನಮ್ಮ ಜೀವನದ ಈ ಕಷ್ಟ ಇದು ಯಾವುದೂ ಏನೂ ಅಲ್ಲ, ಲೆಕ್ಕಕ್ಕೆ ಇಲ್ಲ ಒಂದು.
ನಿಜ.
ಮತ್ತು ದೇವರು ನನಗೆ ಒಂದು ಜೀವನ ಸಂಗಾತಿಯನ್ನು ಕೊಟ್ಟರು.
ಹ್ಮ್.
ಆ ನನ್ನ ಜೀವನ ಸಂಗಾತಿಯ ನನ್ನ ಪತ್ನಿಯ ತಾಯಿ ಕೂಡ ಮೆಂಟಲ್ ಪೇಷಂಟ್ ಆಗಿದ್ರು.
ಹ್ಮ್. ಹಾ.
ನೋಡಿ, ದೇವರು ನಮ್ಮನ್ನು ಯಾಕೆ ನಮ್ಮನ್ನು ಇಬ್ಬರನ್ನು ಒಂದುಗೂಡಿಸಿದ್ದು?
ಹ್ಮ್.
ಅದು ಅವ್ರ ತಾಯಿ ಮೆಂಟಲ್ ಪೇಷಂಟ್ ನಮ್ಗೆ ಗೊತ್ತಿರಲಿಲ್ಲ ಮದುವೆ ಆಗೋ ಟೈಮ್.
ಇಬ್ರು ಕೂಡ ಕಷ್ಟವನ್ನ ನೋಡಿದವರೇ.
ಹೌದು, ಆದರೆ ಇವತ್ತು ಅದರಿಂದ ಏನಾಗುತ್ತೆ ಇದೆ ಅಂತ ಹೇಳಿದ್ರೆ, ಈ ದೇವರು ನಮ್ಮನ್ನು ಇಬ್ಬರನ್ನು ಒಂದುಗೂಡಿಸಿದ್ದು ಯಾಕೆಂದ್ರೆ, ಇಂಥ ದಾರಿಯಲ್ಲಿ ಇರತಕ್ಕಂಥ ಅಥವಾ ಅನಾಥರಾಗಿರತಕ್ಕಂಥ ಮಾನಸಿಕ ರೋಗಿಗಳನ್ನು ಇವತ್ತು ನೋಡುವಾಗ ನಮಗೆ ಸಹಿಸಲಿಕ್ಕೆ ಆಗ್ತಾ ಇಲ್ಲ.
ಹೌದು. ಹ್ಮ್. ಹ್ಮ್. ಹೌದು.
ಅವರ ಸೇವೆ ಮಾಡಬೇಕಂತ ಇತ್ತು. ಆದರೆ ಆ ನೋವು ಗೊತ್ತಿದ್ದವರಿಗೆ ಇಂಥ ಕೆಲಸ ಕೊಟ್ಟರೆ ಅದು ಚಾಚು ತಪ್ಪದೆ ಮಾಡ್ತಾರೆ ಅಂತ ದೇವರಿಗೆ ಒಂದು ಪದ್ಧತಿ ಇದೆ.
ಹ್ಮ್.
ಆ ಪದ್ಧತಿ ಪ್ರಕಾರ ಇದು ಆಗಿದೆ. ನಿಜವಾಗ್ಲೂ ನಮ್ಮ ತಾಯಿ ಮೆಂಟಲ್ ಪೇಷಂಟ್ ಆಗಿ ಇದ್ದರು. ನಾನು ಮದುವೆ ವಿಷಯ ಮಾತಾಡಿದಾಗ ನಾನು ಹೇಳಿದೆ, ನನ್ನ ಯಾರೋ ಮೂರನೇವರೊಬ್ಬರು ಮಾತಾಡ್ತಾರಲ್ಲ, ಅವ್ರ ಹತ್ರ ನಾನು ಎಟ್ಟು ಸೆಡ್ ಅವ್ರ ಹತ್ರ ಹೋಗಿ ಹೇಳ್ಬೇಕು, ನನ್ನ ತಾಯಿ ಮೆಂಟಲ್ ಪೇಷಂಟು, ಅವ್ರನ್ನ ಆರೈಕೆ ಮಾಡಲಿಕ್ಕಿದ್ರೆ ಮಾತ್ರ ನನಗೆ ಮದುವೆ ಸಾಕು, ಇಲ್ಲ ನನಗೆ ಮದುವೆ ಬೇಡ, ನನಗೆ ಶ್ರೀಮಂತಿಗೆ ಬೇಡ, ಸೌಂದರ್ಯ ಬೇಡ, ಹೃದಯ ಒಂದು ಕರೆಕ್ಟ್ ಇರಬೇಕು, ಹೃದಯ ಶುದ್ಧಿ ಇರುವ ಒಂದು ಹೆಣ್ಣಾಗಬೇಕು ಅಷ್ಟೇ ಬಿಟ್ಟು ಬೇರೆ ಏನು, ಅದು ಗ್ಯಾರಂಟಿ ಉಂಟು ಅಂತ ಹೇಳಿದರು.
ಹ್ಮ್. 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 ಓಕೆ. ಹ್ಮ್.
ಹಾಗೆ ನಾನು ಈಕೆಯನ್ನು ಮದುವೆ ಆಗಲಿಕ್ಕೆ ಕಾರಣ. ಅದು ಮದುವೆ ಆದ ನಂತರ ನನ್ನ ತಾಯಿ ಮೆಂಟಲ್, ಅಷ್ಟೊತ್ತಿಗೆ ಇವರ ತಾಯಿ ತೀರೋಗಿದ್ರು, ಹೆಂಡತಿಯ ತಾಯಿ ತೀರೋಗಿದ್ರು.
ಹ್ಮ್. ಹ್ಮ್.
ಅದ ನಂತರ ಇವರು ಬಂದ ನಂತರ ನನ್ನ ತಾಯಿದೆಲ್ಲ ಆರೈಕೆ ಅವರು ಮಾಡ್ತಿದ್ರು.
ಓಕೆ.
ಅವರ ಮುಖಕ್ಕೆ ಏಲು ಮೂತ್ರ ಎಲ್ಲ ತೆಗೆದು ಮುಖಕ್ಕೆ ಬಿಸಾಡ್ತಿದ್ರು.
ಓಹ್.
ಒಮ್ಮೊಮ್ಮೆ ಇವರು ಊಟ ಮಾಡುವಾಗ ಅದರಲ್ಲಿ ಬಂದು ಏಲು ಮೂತ್ರ ಎಲ್ಲಿ ಅಂತ ತೆಗೆದು ಹಾಕ್ತಿದ್ರು.
ಹ್ಮ್.
ಅಷ್ಟು ಉಪದ್ರ ಮಾಡ್ತಿದ್ರು. ಅದು ಕೂಡ ಇವರು ಒಂದು ಚಕಾರ ಶಬ್ದ ತಿರುಗಿ ಮಾತಾಡಿಲ್ಲ. ಅವಾಗ ನಾನು ಬೈತಿದ್ದೆ ನನ್ನ ತಾಯಿಗೆ, ಇದು ನೀವು ಮಾಡೋದು ಸರಿಯಲ್ಲ, ಆಗ ಕೋಪ ಬರುತ್ತೆ ಮನುಷ್ಯನಿಗೆ.
ಹ್ಮ್.
ಆಗ ಅವರು ಹೇಳೋದು, ನಿಮ್ಗೆ ಯಾಕೆ ಬೈಬೇಕು ನೀವು ಅವರಿಗೆ, ಅವರು ಸರಿ ಇದ್ರೆ ಅದು ಮಾಡ್ತಾರ, ಅದು ನಾನೆಲ್ಲ ಸಹಿಸುದು, ನಿಮ್ಗೆ ಏನಾಯಿತು?
ಹ್ಮ್.
ಒಂದು ಅಷ್ಟು ಒಂದು ಒಳ್ಳೆಯ ಹೃದಯದ ಒಂದು ಪತ್ನಿ ನನಗೆ ಸಿಕ್ಕಿದ್ರಿಂದ ಇವತ್ತು ನಿಜವಾಗ್ಲೂ ಆಶ್ರಮ ನಡೀತಾ ಇದೆ.
ನಿಜ.
ಇದಕ್ಕೆಲ್ಲ ಕಾರಣಕರ್ತರ ಅವರು.
ಅಂತಹ ಬೆಂಬಲದಿಂದಲೇ ಇಷ್ಟೆಲ್ಲ ಸಾಧ್ಯ ಆಗಿದೆ.
ಇದಕ್ಕೆ ಎಲ್ಲದಕ್ಕೂ ಅರ್ಹತೆ ಅವರು.
ಹೌದು.
ಹೌದು, ಯಾವುದು ಈಗ ಎಲ್ಲಾದ್ರೂ ನಾನು ಹೋಗುವುದಾ, ಯಾವುದಕ್ಕೂ ಬರುವುದಾ, ಎಲ್ಲಿ ಹೋಗ್ತೀರಿ, ಯಾಕೆ ಹೋಗ್ತೀರಿ, ಇಲ್ಲ ಅದು ಬೇಡ ಇದು ಬೇಕು, ಇಷ್ಟವರೆಗೆ ಕೇಳಿದೆ.
ಹ್ಮ್.
ಅವರಾಯ್ತು, ಅವ್ರ ಕೆಲಸ ಆಯಿತು. 24 ಗಂಟೆನೂ ಬೇಕಾದ್ರೆ ಕೆಲಸ ಮಾಡ್ತಾರೆ.
ಹ್ಮ್.
ನನಗೆ ಆಗುವುದಿಲ್ಲ, ನಾನು ಸುಸ್ತಾಗಿದೆ, ನಾನು ಮಾಡುವುದಿಲ್ಲ, ಆ ಮಾತು ಇಷ್ಟವರೆಗೆ ಇಲ್ಲ.
ಹ್ಮ್. ಸರ್, ಆಗತಾನೆ ಹೇಳಿದ್ರಿ ನಾನು ಕಲಿತಿರೋದು 4ನೇ ಕ್ಲಾಸ್ ಕನ್ನಡ ಅಂತ. ಯಾಕೆ ಎಜುಕೇಶನ್ ಅಷ್ಟೇ?
ಓಕೆ, ಕಾರಣ ಮೇಡಮ್, ನಾನು 4ನೇ ಕ್ಲಾಸು ಕಲಿತು, ಅದೇ ನೋಡಿ ಗುರು ಆಗಬೇಕಾದ್ರೆ ಆಗಿನ ಕಾಲದಲ್ಲಿ ಇದೆಲ್ಲ ದೇವರಿಗೆ ಒಂದು ಪ್ಲ್ಯಾನ್ ಉಂಟು ಅಂತ ಹೇಳಿದ್ದಾರೆ.
ಹ್ಮ್.
ನಾನು ಗುರು ಆಗ್ಬೇಕಂತ ಆಸೆ ಇತ್ತು, ಆದರೆ ನಾನು 2ನೇ ಕ್ಲಾಸ್ ಆಯ್ತು, ಕ್ಲಾಸಲ್ಲಿ ಕಲಿತಾ ಆ ರೀತಿಯಲ್ಲಿ ಮಾತಾಡಿದ್ದು. ಕಡೆಗೆ 4ನೇ ಕ್ಲಾಸ್ ಬಂತು. ಆಗಿನ ಕಾಲದಲ್ಲಿ ಗುರು ಆಗ್ಬೇಕಾದ್ರೆ 7ನೇ ಕ್ಲಾಸ್ ಆದರೂ ಕಲ್ತಿರ್ಬೇಕು.
ಹ್ಮ್.
7ನೇ ಆಗ ನಾನು ಕಲಿತಾ ಇದ್ದ ಗಂಡಿಬಾಗಿಲು ಶಾಲೆಯಲ್ಲಿ 4ನೇ ಕ್ಲಾಸ್ವರೆಗೆ ಆವಾಗ ಕ್ಲಾಸ್ ಇದ್ದದ್ದು.
ಹ್ಮ್. ಹ್ಮ್.
ಅದರ ನಂತರ 5ನೇ ಕ್ಲಾಸಿಗೆ ಅಲ್ಲಿಂದ ಒಂದು 5 ಕಿಲೋಮೀಟರ್ ನೆರಿಯ ಸ್ಕೂಲಿಗೆ ಹೋಗ್ಬೇಕು.
ಹ್ಮ್.
ಅಲ್ಲಿಗೆ ಹೋಗ್ಬೇಕಾದ್ರೆ ಆಗಿನ ಕಾಲದಲ್ಲಿ 5 ರೂಪಾಯಿ ಬೇಕು.
ಹ್ಮ್.
ಅಂದರೆ ಪುಸ್ತಕ, ಡ್ರೆಸ್ಸು, ಕೊಡೆ ಇಷ್ಟು ತಗೊಳ್ಳಿಕ್ಕೆ 5 ರೂಪಾಯಿ ಬೇಕು.
ಹ್ಮ್.
ಈ 5 ರೂಪಾಯಿಗೆ ಆ ಕಾಲದಲ್ಲಿ ಮನೆಯಲ್ಲಿ ಗತಿ ಇರಲಿಲ್ಲ.
ಓಕೆ.
ನಾನು ಈ 5 ರೂಪಾಯಿಗೆ 5 ಮನೆಗೆ ಹೋಗಿ ಕೇಳಿದ್ದೇನೆ, ಭಿಕ್ಷೆ ಬೇಡಿದ್ದೇನೆ. ಕೇಳಿದಾಗ 5 ರೂಪಾಯಿ ಕೊಡಿ, ನಾನು ಬರುವ ವರ್ಷ ಹೇಗಾದರೂ ಕೊಡ್ತೀನಿ, ತಂದೆಯವರು ಕೊಡ್ತೀವಿ, ಈ ಸಲ ತಂದೆಯರಿಗೆ ಬಹಳ ಕಷ್ಟ ಉಂಟು ಅಂದರೆ ಯಾರೂ ಕೊಡಲಿಲ್ಲ.
ಹ್ಮ್.
ಅದು ನನಗೆ ಅಲ್ಲಿಗೆ ನನ್ನ ವಿದ್ಯಾಭ್ಯಾಸ ಅಲ್ಲಿಗೆ ಬ್ರೇಕ್ ಆಯಿತು.
ಹ್ಮ್.
ಆದ್ದರಿಂದ ಇವತ್ತೇನಾಯಿತು, ಯಾಕೆ ನಿಜ ಅದು ಕೂಡ ಒಳ್ಳೆಯದಿಗೆ ಆಯಿತು. ಯಾಕಂದರೆ ಅವತ್ತೊಂದು ವೇಳೆ ನಾನು ಕಲೀತಿದ್ರೆ ಈ ಕೆಲಸ ನಾನು ಮಾಡ್ತಿರ್ಲಿಲ್ಲ.
ಹ್ಮ್.
ಯಾವುದು ಕಲಿತು ಯಾವುದು ಒಳ್ಳೆಯ ಜಾಬಿಗೂ ಸೇರಿಕೊಂಡು ಏನಾದ್ರು ಮಾಡಿಕೊಂಡು ಹೋಗ್ತಿದ್ದೆ.
ಹ್ಮ್. ಹ್ಮ್.
ಅದಕ್ಕೆ ದೇವರು ನನಗೆ ವಿದ್ಯೆ ಕೊಟ್ಟಿಲ್ಲ.
ಹ್ಮ್.
ಇವತ್ತು ಅದರಿಂದ ಏನಾಗುತ್ತೆ, ಯಾರೋ ಕಲಿಯೋ ಮಕ್ಕಳು ಬಂದರೆ ಅವರಿಗೆ ಸ್ವಲ್ಪ ಸಹಾಯ ಮಾಡುವ ಆ ಒಂದು ಮನೋಭಾವ ಇದೆ.
ಹ್ಮ್. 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 ಹ್ಮ್.
ಪ್ರತಿಯೊಂದಕ್ಕೂ ದೇವರಿಗೆ ಎಲ್ಲದಕ್ಕೂ ಒಂದು ಪದ್ಧತಿ ಇದೆ. ಅದೇ ನಾನು ಇದೇನು ಇಷ್ಟವರೆಗೆ ನಾವು ನಡೆಸಿಲ್ಲ, ನಾನು ನನ್ನ ಕೈಯಿಂದ ಕೊಡ್ತಾ ಇದ್ದೀವ, ನನ್ನ ಕೈಯಿಂದ ಕೊಡ್ತಾ ಇಲ್ಲ.
ಹ್ಮ್. ಹ್ಮ್.
ಈಗ ಹೇಳ್ತೀವಿ 400 ಮನೆ ಜನ ಅಲ್ಲಿದ್ದಾರೆ, ಎಷ್ಟು ಮಂದಿಗೆ ಡೈಲಿ ಊಟ ಬೇಕು, ಬಟ್ಟೆ ಬೇಕು, ಔಷಧಿ ಬೇಕು, ಮತ್ತು ಸ್ಯಾಲ್ರಿ ಕೊಡಬೇಕೆಲ್ಲ ಬೇಕು.
ಹ್ಮ್. ಹ್ಮ್.
ಇಷ್ಟು ಮಂದಿಗೆ ಕೊಡಬೇಕಾದ್ರೆ ನನ್ನ ಖರ್ಚು, ಮನೆಯದು ಖರ್ಚು ಹೋಗಿ ನಮ್ಮ ಉತ್ಪತ್ತಿಯಿಂದ ಬೇಕಾದ್ರೆ ವರ್ಷದಲ್ಲಿ ಒಂದು ದಿವಸದ ಕೊಡಲಿಕ್ಕೆ ಸಾಧ್ಯತೆ ಉಂಟು.
ಹ್ಮ್. ಹ್ಮ್.
ಈ 365 ದಿವಸವು 23 ವರ್ಷ ಈಗ ದಾಟಿದೆ.
ಹ್ಮ್.
ಅವತ್ತಿಂದ ಇವತ್ತುವರೆಗೆ ಅದು ನಡಿಬೇಕಾದ್ರೆ ಯಾರಿಂದ ನಡೆಸಿದ್ದು? ಹಲವಾರು ದಾನಿಗಳು ಕೊಟ್ಟಿದ್ದಾರೆ.
ಹೌದು.
ಅಲ್ಲಿ ಹಿಂದೂಗಳು ಕೊಟ್ಟಿದ್ದಾರೆ, ಮುಸ್ಲಿಮ್ಸು ಕೊಟ್ಟಿದ್ದಾರೆ, ಕ್ರಿಶ್ಚಿಯನ್ಸ್ ಕೊಟ್ಟಿದ್ದಾರೆ, ಎಲ್ಲರೂ ಸಹಾಯ ಮಾಡಿದ್ದಾರೆ. ಅದಕ್ಕೆ ನಾನು ನಂದು ಕೆಲಸ ಪೋಸ್ಟ್ ಮ್ಯಾನ್ ಕೆಲಸ ನಾನೆಲ್ಲ ಮಾಡ್ತಾ ಇರೋದು. ಇಷ್ಟವರೆಗೆ ಮಾಡಿದ್ದು ದೇವರು, ನಾಳೆ ಕೂಡ ಅವರೇ ನಡೆಸ್ತಾರೆ.
ಇದು ಶಿಕ್ಷಣ ಹೇಳಿದ್ರೆ 4ನೇ ಕ್ಲಾಸ್ ಆದ್ಮೇಲೆ ನಾನು ಶಾಲೆ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಂತ. ಆ ನಂತರದಲ್ಲಿ ಏನ್ ಮಾಡ್ತಾ ಇದ್ರಿ? ಉದ್ಯೋಗ ಅದೆಲ್ಲ ಯಾವ ರೀತಿ ಆಗಿ?
ಅದರ ನಂತರ ಮೇಡಮ್ ನಿಜವಾಗ್ಲೂ ಹೇಳಿದ್ರೆ ನಾನು ಆ ಸಮಯ ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆ. ಅವಾಗ ಒಂದು ದಿವಸ ಕೂಲಿ ಕೆಲಸಕ್ಕೆ ಹೋದರೆ 75 ಪೈಸೆ ಸಿಗುತ್ತೆ.
75 ಪೈಸೆ.
12 ಆಣೆ, 12 ಆಣೆ.
ಓಕೆ.
ಆ ಕಾಲದಲ್ಲಿ ಆಣೆ ಮುಕ್ಕಾಲೆಲ್ಲ ಇದ್ದಿತ್ತು, ರೂಪಾಯಿ ಆಣೆ ಮುಕ್ಕಾಲು.
ಹ್ಮ್ ಹ್ಮ್
ರೂಪಾಯಿ ಈಗಲೂ ಉಂಟು, ಅದು ಕೂಡ 1 ರೂಪಾಯಿಗೆ 16 ಆಣೆ.
ಹ್ಮ್ ಹ್ಮ್
ಆ ಕಾಲದಲ್ಲಿ 5 ಆಣೆಗೆ ಒಂದು ಸೇರು ಅಕ್ಕಿ ಸಿಗ್ತಿತ್ತು. ಸೇರು, ಅವಾಗ ಸೇರು ರಾತಲಂತಿತ್ತು, ಕಿಲೋ ಇರಲಿಲ್ಲ.
ಹ್ಮ್
ಈ ಕಿಲೋ ಲೀಟರ್ ಎಲ್ಲ ಮತ್ತೆ ಬಂದದ್ದು.
ಹ್ಮ್
ಹಾಗೆ ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆ.
ಹ್ಮ್ ಹ್ಮ್. ಈ ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದ ನಂತರದಲ್ಲಿ ಮದುವೆ ಅದಾಗಿ ಸ್ವಲ್ಪ
ಅದು ಅಲ್ಲ, ಅದರ ನಂತರ ಕೂಲಿ ಕೆಲಸಕ್ಕೆ ಹೋಗಿದ್ದು. ಅದರ ನಂತರ ಮತ್ತೆ ನಂದು ಸ್ವಂತ ಸ್ವಲ್ಪ ಬಿಸ್ನೆಸ್ ಎಲ್ಲ ನಾನು ಸ್ಟಾರ್ಟ್ ಮಾಡಿದೆ.
ಓಕೆ.
ಸ್ವಲ್ಪ ಪ್ರಾಯಕ್ಕೆ ಬಂದ ನಂತರ ನಂದೊಂದು ಸಣ್ಣ ಮಿಲ್ಲಿತ್ತು, ಒಂದು ಬಿಸ್ನೆಸ್ ಇತ್ತು, ನಂದೊಂದು ಒಂದು ಗ್ರೋಸರಿ ಅಂಗಡಿ ಇತ್ತು.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ಈ ಪೆಪ್ಪರು ಮತ್ತು ಒಣ ಶುಂಠಿ ಎಲ್ಲ ಹೋಲ್ಸೇಲ್ ಬಿಸ್ನೆಸ್ ಇತ್ತು.
ಹಾಂ ಹಾಂ ಹ್ಮ್
ಇದೆಲ್ಲ ಮಾಡಿಕೊಂಡಿದ್ದೆ. ಆ ಸಂದರ್ಭದಲ್ಲಿ ನಿಜವಾಗ್ಲೂ ನಾನು ಶುಂಠಿ ಪೆಪ್ಪರ್ದು ಮಾರ್ಕೆಟ್ ಹುಡ್ಕೊಂಡು ಪಾಲಕ್ಕಾಡು, ಕೊಚ್ಚಿ ಎಲ್ಲ ತಿರುಗೆಲ್ಲ ಹೋಗಿ ಆ ಸಂದರ್ಭದಲ್ಲಿ ಇದು ನೋಡಿಕೊಂಡು ಈ ಆಶ್ರಮ ಪ್ರಾರಂಭಿಸಿದೆ.
ಹಾಂ ಹಾಂ
ಆರು ಪ್ರಾರಂಭಿಸಿದ ನಂತರ ನಾನು ಎಲ್ಲ ಸ್ಟಾಪ್ ಮಾಡಿದೆ. ಯಾವುದು ಬಿಸ್ನೆಸ್ಸಿಗೂ ಇದಕ್ಕೂ ಸಂಬಂಧ ಬರುವುದಿಲ್ಲ, ಇದೊಂದು ಧಾರ್ಮಿಕ ಕಾರ್ಯ, ಅದೊಂದು ಕಮರ್ಷಿಯಲ್ ಇದು, ಅದನ್ನು ನಮಗೆ ಹೊಂದಿಕೊಂಡು ಹೋಗ್ಲಿಕ್ಕೆ ಆಗಲ್ಲ ಅಂತ ಹೇಳ್ಕೊಂಡು ಎಲ್ಲ ಸ್ಟಾಪ್ ಮಾಡಿದೆ.
ಹ್ಮ್ ಹ್ಮ್ ನಿಜ. ಹ್ಮ್. ಈಗ ತಾನೇ ಹೇಳಿದ್ರಿ ಪತ್ನಿಯ ಸಹಕಾರ ಯಾವ ರೀತಿ ಆಗಿದೆ ಅನ್ನೋದನ್ನ.
ಹ್ಞೂ
ಇನ್ನು ಮಕ್ಕಳು, ಈ ಪತ್ನಿ ಮತ್ತೆ ಮಕ್ಕಳು ನಿಮ್ಮ ಜೀವನದಲ್ಲಿ ಮತ್ತು ಸಿಯೋನ್ ಆಶ್ರಮ ಇದಕ್ಕೆ ಸಂಬಂಧಪಟ್ಟಂತೆ ಅವರ ಸಂಪೂರ್ಣ ಬೆಂಬಲ ಯಾವ ರೀತಿಯ ಸಿಕ್ಕಿದೆ ಸರ್?
ಹ್ಞೂ ಓಕೆ. ಹ್ಞೂ ಪ್ರಾರಂಭದಲ್ಲಿ ಮಕ್ಕಳಿಗೆ ಕೂಡ ಗೊತ್ತಿರಲಿಲ್ಲ ಯಾಕೆ ಮಾಡೋದು.
ಹ್ಮ್ ಹ್ಮ್
ಮಕ್ಕಳು ಕೂಡ ತುಂಬ ಕೋಪದಲ್ಲೆಲ್ಲ ಇದ್ರು. ಅಂದರೆ ಮಕ್ಕಳು ಇಲ್ಲಿ ಬರುವಾಗ ಎಲ್ಲ ರೂಮ್ಗಳಲ್ಲಿ ಪೇಷಂಟೇ ಬಿದ್ದುಕೊಂಡಿದ್ದಾರೆ, ಅವರಿಗೆ ಉಳ್ಕೊಳ್ಳಿಕ್ಕೆ ಮನೆ ಇಲ್ಲ, ರೂಮ್ ಇಲ್ಲ.
ಹೌದು. ಹ್ಮ್
ಅವರು ಪುಸ್ತಕ ಗಿಸ್ತಕ ಎಲ್ಲ ಇವರು ಅರ್ಧ ಬಿಸಾಡ್ತಾರೆ, ಎಲ್ಲ ಮಾಡ್ತಾರೆ. ಅದರಲ್ಲಿ ಅವರ ರೂಮಲ್ಲಿ, ಆ ರೂಮಲ್ಲೇ ಕೂತಲ್ಲೇ ಎಲ್ಲಿ ಮಾಡ್ತಾರೆ, ಅಲ್ಲೇ ಮೂತ್ರ ಮಾಡ್ತಾರೆ. ಇವ್ರಿಗೆ ತುಂಬ ಬೇಸರ ಆಯಿತು, ಇವರೆಲ್ಲ ಬರುವುದಿಲ್ಲ ಅಂತ ಹೇಳಿ.
ಹ್ಮ್
ಅವಾಗ ಇವರಿಗೆ ಮಕ್ಕಳಿಗೆಲ್ಲ ಅಲ್ಲಿ ಕಲೀಲಿಕ್ಕೆ ಮಂಗಳೂರಲ್ಲಿ ವ್ಯವಸ್ಥೆ ಅವಾಗ ಮುಂಚೆನೇ ಮಾಡಿಕೊಂಡಿದ್ದೆ, ಅಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಅಲ್ಲೇ ಕಲಿಸ್ತಾ ಇದ್ದದ್ದು.
ಹ್ಮ್
ನಾವು ಬರುವುದಿಲ್ಲ ಅಂತ ಹೇಳಿದ್ರು. ಅವಾಗ ನಾನು ಹೇಳಿದೆ, ನೀವು ಬರುವುದಿಲ್ಲ, ಬರುವುದು ಬೇಡ, ಅದೇನು ನನಗೆ ಲೆಕ್ಕಕ್ಕೆ, ನಿಮಗಿಂತಲೂ ನನಗೆ ಮಿಗಿಲಾದವರು ಇವರು, ಇದಕ್ಕೆ ಇನ್ನು ಎರಡನೇ ಮಾತಿಲ್ಲ, ನೀವು ಎಷ್ಟೇ ಇದೆ ಬಂದರೆ ಸಾಕು ಅಂತ ಹೇಳಿದರು.
ಹ್ಮ್ ಹ್ಮ್
ಅವರಿಗೆ ಅದೆಲ್ಲ ಭಾಳ ಫೀಲಿಂಗ್ ಆಯಿತು. ಕಡೆಗೆ ಒಂದು ವಾರ ಬಿಟ್ಟು ಅವರು ಫೋನ್ ಮಾಡಿದರು, ಡ್ಯಾಡಿ ಮಮ್ಮಿ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ನೀವು ಸಾಯೋವರೆಗೆ ಅದರಲ್ಲೇ ನಿಲ್ಲಬೇಕು, ನಾವು ಜೀವಂತ ಇದ್ದಷ್ಟು ಕಾಲ ನಾವು ನಿಮ್ಮ ಜೊತೆಯಲ್ಲಿದ್ದೀವಿ, ಧೈರ್ಯವಾಗಿ ನಾವು ಖಂಡಿತವಾಗಿದ್ದೀವಿ.
ಹ್ಮ್ ಹ್ಮ್
ಆವತ್ತಿಂದ ಇವತ್ತುವರೆಗೂ ಕೂಡ ಅವರು ಆ ಸೇವೆ ಮಾಡ್ತಾಯಿದ್ದಾರೆ.
ಹ್ಮ್.
ನಾನು ತುಂಬ ಸಂತೋಷದಲ್ಲಿದ್ದೇನೆ ಆ ವಿಷಯ.
ನಿಜವಾಗ್ಲೂ ಎಲ್ಲರ ಸಹಕಾರದಿಂದ ಆ ಸಿಯೋನ್ ಆಶ್ರಮ ಖುಷಿ ಖುಷಿಯಿಂದ ನಡೀತಾ ಇದೆ. ಹೀಗೆ ನಡಿಬೇಕು ಸರ್. ಹಾಗೆ ಇನ್ನಷ್ಟು ವಿಚಾರಗಳ ಮಾತನಾಡೋದಕ್ಕಿದೆ. ವಿಶೇಷವಾಗಿ ಆ ಎಂಡೋಸಲ್ಫಾನ್ ಪೀಡಿತರಿಗೆ ಕೂಡ ನಿಮ್ಮ ಮಕ್ಕಳು ಸಹಾಯ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ವಿ.
ಹ್ಞೂ ಹ್ಞೂ
ಆ ಬಗ್ಗೆ ಕೂಡ ಮಾತನಾಡೋಣ. ಒಂದು ಸಣ್ಣ ಬ್ರೇಕ್ ತಗೊಂಡು ಬರೋಣ.
Okay okay.
S, ಸಿಯೋನ್ ಆಶ್ರಮ ಬಹಳಷ್ಟು ವಿವಿಧ ಕಾರ್ಯಗಳನ್ನ ಮಾಡ್ತಾ ಇದೆ ಈ ಆಶ್ರಮ. ಇನ್ನಷ್ಟು ಮಾತನಾಡೋಣ ಒಂದು ಸಣ್ಣ ಬ್ರೇಕ್ನ ನಂತರ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ 2004ರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ವಸ್ತುಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಮಹಿಳೆಯರ ಮತ್ತು ಮಕ್ಕಳ ನವನವೀನ ಉಡುಪುಗಳು, ಮಕ್ಕಳ ಬೆಳವಣಿಗೆಗೆ ಪೂರಕವಾದ ಪ್ರೋಟೀನ್ ಹಾಗೂ ಜೀವಸತ್ವಗಳಿಂದ ಕೂಡಿದ ಪುಷ್ಟಿ ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟದ ಕಡಿಮೆ ದರದ ಸಿರಿ ಉಡುಪುಗಳ ವಿಶೇಷತೆ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ. ರಾಜ್ಯಾದ್ಯಂತ 300ಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ 08256234760. ವೈದ್ಯರಾಗುವ ನಿಮ್ಮ ಕನಸು ಇನ್ನೂ ಮುಗಿದಿಲ್ಲ. ನಿಮ್ಮ ಕನಸನ್ನು ನನಸಾಗಿಸಲು ಬೆಂಬಲಿಸಲು ಅಭ್ಯಾಸ್ ಅಕಾಡೆಮಿಯಲ್ಲಿ ನಾವು ಸದಾ ನಿಮ್ಮೊಂದಿಗಿರುತ್ತೇವೆ. ಜುಲೈ 10, 2023ರಿಂದ ನೀಟ್ 2024ನ್ನು ಗುರಿಯಾಗಿಸಿಕೊಂಡಿರುವ ದ್ವಿತೀಯ ಪಿಯುಸಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಉನ್ನತ ಗುಣಮಟ್ಟದ ನೀಟ್ ದೀರ್ಘಾವಧಿಯ ಕೋಚಿಂಗ್ ತರಗತಿಗಳು ಪ್ರಾರಂಭವಾಗಲಿದೆ. ಮಂಗಳೂರು ಮತ್ತು ಮೂಡಬಿದಿರೆಯ ಪರಿಣಿತ ಅಧ್ಯಾಪಕರ ತಂಡದಿಂದ ವಿದ್ಯಾರ್ಥಿಗಳಿಗೆ ನೀಟ್ ದೀರ್ಘಾವಧಿಯ ತರಬೇತಿಯನ್ನು ವಸತಿ ಸೌಲಭ್ಯ ಸಹಿತ ನೀಡುತ್ತೇವೆ. ನಮ್ಮ ವಿಶೇಷತೆಗಳು: ಉನ್ನತ ದರ್ಜೆಯ ಅಧ್ಯಾಪಕರ ತಂಡ, ಕಡಿಮೆ ಶುಲ್ಕ, ನೀಟ್ 2023 ಸ್ಕೋರ್ ಮತ್ತು 10ನೇ ಅಂಕಗಳ ಆಧಾರದ ಮೇಲೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡುವ ಸಲುವಾಗಿ ಶುಲ್ಕ ರಿಯಾಯಿತಿ, ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ನಿಲಯಗಳು, ಆರೋಗ್ಯಕರ ಮತ್ತು ಪೌಷ್ಟಿಕ ರುಚಿಕರವಾದ ಆಹಾರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಸಮಸ್ಯೆಯನ್ನು ಪರಿಹರಿಸುವ ತ್ವರಿತ ತಂತ್ರಗಳ ಮೇಲೆ ವಿಶೇಷ ಗಮನ, ವಿದ್ಯಾರ್ಥಿಗಳಿಗೆ ವೈಯಕ್ತಿಕ ಗಮನ ಹರಿಸುವ ಸಲುವಾಗಿ ಸೀಮಿತ ಸೀಟುಗಳು, ಒತ್ತಡ ಮುಕ್ತ ಅಧ್ಯಯನ ಯೋಜನೆಗಳು. ಪ್ರವೇಶಾತಿ ಆರಂಭಗೊಂಡಿದೆ. ಸೀಮಿತ ಸೀಟುಗಳು ಮಾತ್ರವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8095986259 ಅಥವಾ 9743289565 ಅಥವಾ 8296003705. ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.
Welcome back. ಇದು ಮೈ ಅಟೋಗ್ರಾಫ್. ಸಿಯೋನ್ ಆಶ್ರಮದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಂಡ್ವಿ. ಒಂದಷ್ಟು ಯೋಜನೆಗಳು ಈಗಾಗಲೇ ಆಗಿದೆ, ಆದ್ರೆ ಇನ್ನೊಂದಷ್ಟು ಯೋಜನೆಗಳನ್ನ ಮಾಡುವಂತಹ ಕನಸಿದಂತೆ. ಆ ಕನಸು ಏನು ಸರ್ ಹತ್ರ ಕೇಳೋಣ. ಸರ್, ಮುಂದಿನ ಯೋಜನೆಗಳು ಯಾವ ರೀತಿಯಾಗಿರುತ್ತೆ ಈ ಸಿಯೋನ್ ಆಶ್ರಮದ ಕಲ್ಪನೆಯಲ್ಲಿ?
ಮುಂದಿನ ಯೋಜನೆ ಈಗ ನನ್ನ ಮನಸ್ಸಿನ ಒಂದು ಅನಿಸಿಕೆ, ಇನ್ನೂ ತುಂಬ ಮಂದಿ ದಾರಿಯಲ್ಲಿದ್ದಾರೆ.
ಅವರಿಗೆ ಆದಷ್ಟು ಸೇವೆ ಕೊಡಬೇಕು. ಆಗ ಅದಕ್ಕೆ ನಮಗೆ ಕೆಲವು ಕೊರತೆಗಳಿವೆ ಅಲ್ಲಿ, ಅಂದರೆ ಬಿಲ್ಡಿಂಗ್ ಇಲ್ಲ, ವ್ಯವಸ್ಥೆ ಇಲ್ಲ, ಇನ್ನು ಬೇರೆ ಬೇರೆ ಸ್ಟಾಫು ಬೇಕು. ಮತ್ತು ಈ ಬಂದಂಥ ಈ ಪೇಷಂಟ್ಗಳಿಗೆ ಅವ್ರನ್ನ ಇನ್ನೂ ತುಂಬ ಸರಿಯಾದ ರೀತಿಯಲ್ಲಿ ಟ್ರೀಟ್ಮೆಂಟ್ ಕೊಟ್ಟರೆ, ಸರಿಯಾಗಿ ಡಯಾಗ್ನೋಸಿಸ್ ಎಲ್ಲ ಮಾಡಿಕೊಂಡು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರೆ ಅವರಿಗೆ ಸಮಾಜದಲ್ಲಿ ಒಂದು ಒಳ್ಳೆಯ ಸಮಾಜಕ್ಕೆ ಅವರನ್ನು ತರ್ಬೋದು, ಸಮಾಜಮುಖಿಯಾಗಿ ಅವರನ್ನು ಬೆಳೆಸ್ಬೋದು ಅನ್ನೋ ಉದ್ದೇಶವನ್ನು ಇದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನನ್ನ ಮುಂದಿನ ಹೆಜ್ಜೆ ಏನಂತ ಹೇಳಿದ್ರೆ, ಈಗ ನಮ್ಮದು ಸೈಕ್ಯಾಟ್ರಿಕ್ ಹಾಸ್ಪಿಟ್ಲ್ ಅಂತ ನಮಗೆ ಆಲ್ರೆಡಿ ಪರ್ಮಿಷನ್ ಇದೆ.
ಹ್ಮ್
ಅದಕ್ಕೆ ಸೈಕ್ಯಾಟ್ರಿಕ್ ಮೆಂಟಲ್ ಹೆಲ್ತ್ ಅಂತ ಇದೆ.
ಹೌದು.
ಅದನ್ನು psychiatric mental and neuro science ಅಂತ ಮಾಡಬೇಕಂತ ಪ್ಲ್ಯಾನ್ ಇಟ್ಕೊಂಡಿದ್ದೆ.
ಓ.
ಇದರ ಸೈಕ್ಯಾಟ್ರಿಕ್ ಓನ್ಲಿ ಮಾತ್ರ ನ್ಯೂರೋ ಸೈನ್ಸ್ ಅಂತ ಮಾಡಿ ಒಂದು ಮನಸ್ಸಲ್ಲಿ ಇದೆ.
ಹಾ. ಹ್ಮ್ ಹ್ಮ್ ಹ್ಮ್
ಆಗ ಹೇಗೆ ನಡೆಸಿದ್ರೆ ಬಹುಶಃ ಕೇಳ್ಬೋದು, ಆದರೆ ನಮ್ಮಲ್ಲಿ ಏನಿಲ್ಲ.
ಹ್ಮ್ ಹ್ಮ್
ನಮ್ಮ ಸಮಾಜದಲ್ಲಿ ಭಾರತ ದೇಶದಲ್ಲಿ ಹಲವಾರು ದಾನಿಗಳಿದ್ದಾರೆ, ಉದಾರ ಮನಸ್ಸಿನವರು ತುಂಬ ಜನ ಇದ್ದಾರೆ.
ಹೌದು. ಹಾ.
ಯಾರಾದರೂ ಒಂದು ಜನನೋ 10 ಜನನೋ ಸಹಾಯ ಮಾಡಿದರೆ ನಮಗೆ ಅದನ್ನು ಮಾಡಿದರೆ ನಮ್ಮ ಆ ಉದ್ದಿಷ್ಟ ಕಾರ್ಯ ನೆರವೇರುತ್ತೆ, ನಮ್ಮ ಒಂದು ಕನಸು ನನಸಾಗುತ್ತೆ, ಅದರೊಂದಿಗೆ ಸಾವಿರಾರು ಮಂದಿಗೆ ಅದರ ಪ್ರಯೋಜನ ಕೂಡ ಸಿಗುತ್ತೆ.
ಹ್ಮ್ ನಿಜ. ಹಾ. ನಿಜ.
ಈಗ ಇಲ್ಲಿ ಎಲ್ಲೂ ಈ ನ್ಯೂರೋ ಇದೆ, ಆದರೆ ಸೈಕ್ಯಾಟ್ರಿಕ್ ಮೆಂಟಲ್ ನ್ಯೂರೋ ಸೈನ್ಸ್ ಇಲ್ಲಿ ಎಲ್ಲೂ ಇಲ್ಲ.
ಹಾ. ಇಲ್ಲ. ಈಗಾಗ್ಲೇ ಒಂದಷ್ಟು ದಾರಿಯಲ್ಲಿ ಬಂದಿದೀವಿ, ಇನ್ನು ಮುಂದಷ್ಟು ಉದ್ದಕ್ಕೆ ದಾರಿಗೆ ದೇವರು ಕರ್ಕೊಂಡು ಹೋಗ್ತಾನೆ ಅಲ್ವಾ?
ಹೌದು, ಕನಿಷ್ಠ 1,000 ಮಂದಿಗಾದರೂ ಒಂದು ಸಹಾಯ ಆಗುವಂಥ ಒಂದು ಸೇವೆ ಮಾಡಬೇಕಂತ ಉದ್ದೇಶ ಉಂಟು. ಎಲ್ಲ ಭಗವಂತನ ಕೈಲಿ ಭರವಸೆ ಇದೆ, ಭಗವಂತನು ಇವತ್ತೆಲ್ಲ ನಾಳೆ ಆದರೂ ನಡೆಸಿಕೊಡ್ತಾರೆ ಅಂತ ಭರವಸೆ ಇದೆ.
ಹ್ಮ್
ಇಷ್ಟವರೆಗೆ ನಾನು ಆವಾಗ ಹೇಳಿದ್ದೇನೆ, ನಾನು ನಡೆಸಿಲ್ಲ, ಸಾವಿರಾರು ಮಂದಿಯ ಸಹಾಯದಿಂದ.
ಹ್ಮ್ ಹ್ಮ್
ಅದಕ್ಕೆ ನಮಗೆ ಅತಿ ದೊಡ್ಡ ಬೆನ್ನೆಲುಬು ನಮ್ಮ ಪೂಜ್ಯ ಕಾವಂದರು, ಎರಡನೇ ಮಾತಿಲ್ಲ. ಆಗ ಸಾವಿರಾರು ಮಂದಿ ನಮಗೆ ಸಹಾಯ ಮಾಡಿದ್ದಾರೆ. ನಾವು ಅವರಿಗೆಲ್ಲರಿಗೂ ತುಂಬ ಕೃತಜ್ಞತೆ ಹೇಳಬೇಕು, ಅದು ನನ್ನ ಕರ್ತವ್ಯ.
ಹ್ಮ್
ಇನ್ನೂ ಕೂಡ ಹಲವಾರು ಮಂದಿ ಸಹಾಯ ಮಾಡಬೇಕು. ಇದಕ್ಕಿಂತ ಮುಂಚೆ ಸಹಾಯ ಮಾಡಿದರೂ ಕೃತಜ್ಞತೆ ಹೇಳ್ತೀನಿ.
ಹ್ಮ್
ಮತ್ತು ನಮಗೆ ಕೆಲವರು ದ್ರೋಹ ಕೂಡ ಮಾಡಿದ್ದಾರೆ, ಅವರು ಕೂಡ ಕೃತಜ್ಞತೆ thanks ಹೇಳ್ತೀವಿ.
ಹ್ಮ್ ಹ್ಮ್
ಯಾಕಂದರೆ ಅವರು ಆ ಥರ ಮಾಡಿದ್ರೆ ನಮಗೆ ಒಂದು ಜೀವನದಲ್ಲಿ ಚಾಲೆಂಜ್ ಬಂತು.
ಹ್ಮ್
ಯಾಕಂದರೆ ಅದನ್ನು ಸರಿಯಾಗಿ ನಾವು ಏನನ್ನು ತೋರಿಸ್ಕೊಡು ಅಥವಾ ಆ ವ್ಯಕ್ತಿಗಳಿಗೆ ಈಗ ಎಲ್ಲ ಮನವರಿಕೆ ಆಗಿದೆ.
ಹ್ಮ್
ನಾವು ಕೆಲವರಿಗೆ ಪಶ್ಚಾತ್ತಾಪ ಬಂದಿದೆ, ಈಗ ನಾವು ಮಾಡಿದ್ದು ತಪ್ಪಾಯಿತು. ಈಗ ಕೆಲವರು ಬಂದು ಹೇಳ್ತಾರೆ ನಮ್ಮಿಂದ ಸಾರಿ, ನಾನು ಸಾರಿ ಅಂತ ಹೇಳೋ ಅವಶ್ಯಕತೆ ಇಲ್ಲ, ನೀವು ಮಾಡಿ ಒಂದು ಲೆಕ್ಕ ನಿಮಗೆ ಒಳ್ಳೆಯದಾಯಿತು, ಒಳ್ಳೆಯದು ನಮಗೆ ಚಾಲೆಂಜ್ ಬಂತು, ಅಂದರೆ ಒಳ್ಳೆಯದಾಗಲಿ ಅವಕಾಶ ಆಯಿತು.
ಹ್ಮ್ ಹ್ಮ್
ಇದು ಮುಂದಿನ ಉದ್ದೇಶವಾಗಿ ಇದ್ದೇನೆ.
ಹ್ಮ್
ಇನ್ನು ಅದೇ ರೀತಿಯಲ್ಲಿ ಹಲವಾರು ಮಕ್ಕಳಿಗೆ ಕೂಡ ಮ್ಯಾಕ್ಸಿಮಮ್ ಒಂದು ಮಕ್ಕಳನ್ನು ಎಷ್ಟು ವಿದ್ಯೆ ಕೊಟ್ಟು ಅವ್ರನ್ನು ಸಮಾಜ ಮಟ್ಟದಲ್ಲಿ ಒಳ್ಳೆಯ ರೀತಿಯಲ್ಲಿ ತರಲಿಕ್ಕೆ ಸಾಧ್ಯತೆ ಉಂಟು, ಅದು ತರಬೇಕಂತ ಉದ್ದೇಶದಲ್ಲಿ ಇದ್ದೇನೆ.
ಹ್ಮ್
ಸಮಾಜದಲ್ಲಿ ಎಲ್ಲರೂ ಕಡೆಗಣಿಸಲ್ಪಟ್ಟವರನ್ನು ಅವ್ರನ್ನು ಸಮಾಜಕ್ಕೆ ತರಬೇಕು, ಒಳ್ಳೆಯದಾಗಿ ಮಾಡಬೇಕು.
ಹಾ.
ಎಕ್ಸಾಂಪಲ್ ಈಗ ಹೇಳಿದರೆ ನಮ್ಮ ಈಗಿನ ಪ್ರಧಾನಿ ಛಾಯೆ ಮಾರ್ತಾ ಇದ್ರು.
ಹಾ. ಹ್ಮ್ ಹ್ಮ್.
ಇವತ್ತು ಅವರು ನಮ್ಮ ಭಾರತ ದೇಶದ ಪ್ರಧಾನಿಯಾಗಿದ್ದಾರೆ.
ಹೌದು.
ಅವರು ಭಾರತ ದೇಶಕ್ಕೆ ಮಾತ್ರ ಅಲ್ಲ ಈಗ ಅವರನ್ನು ಗುರುತಿಸಿರುವುದು, ಇಡೀ ಪ್ರಪಂಚನೇ ಅವರನ್ನು ಈಗ ಗುರುತಿಸ್ತಾರೆ.
ಹ್ಮ್.
ಅಷ್ಟೊಂದು ಆಡಳಿತವನ್ನು ಅವರು ಕೊಡ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳು ಇನ್ನು ಇಲ್ಲ ಅಂತ ನಮ್ಗೆ ಹೇಳಲಿಕ್ಕಾಗತ್ತಾ? ಇರ್ಬೋದು.
ಹೌದು.
ಆಗ ಅಂಥವ್ರನ್ನು ತರಬೇಕು. ಉದಾಹರಣೆಗೆ ಅಬ್ದುಲ್ ಕಲಾಂ, ನಾನು ಇವತ್ತು ನಿಜವಾಗ್ಲೂ ಅಬ್ದುಲ್ ಕಲಾಂ ಸ್ವಲ್ಪ ನ್ಯೂಸು ಕೇಳಿದ್ದೇನೆ, ಅವರ ಜೀವನ ಚರಿತ್ರೆ.
ಹ್ಮ್.
ಅವರು ಕೂಡ ಶಾಲೆ ಕಲೀಲಿಕ್ಕೆ ಹೋದಾಗ ಹಣ ಇರಲಿಲ್ಲ.
ಹ್ಮ್.
ಕಡೆಗೆ ಅವರ ಅಕ್ಕಂದು ಚಿನ್ನ ಬಳೆ ಮದುವೆ ಮಾಡಿ ಕೊಟ್ಟಿದ್ರು. ಅಕ್ಕಂದು ಚಿನ್ನ ಬಳೆ ಎಲ್ಲ ಮಾರಿ ಇವರಿಗೆ ಕಲೀಲಿಕ್ಕೆ ಕೊಟ್ಟರು.
ಹ್ಮ್.
ಅವರು ಯಾರಾದರು ನಮ್ಮ ಭಾರತ ರಾಷ್ಟ್ರಪತಿ ಆಗೋದು ಮಾತ್ರವಲ್ಲ, ಏರೋಟೆಕ್ನಿಕ್ ಇದರಲ್ಲಿ ಉಂಟಲ್ಲ ಒಂದು ದೊಡ್ಡ
ಹೌದು. ಹ್ಮ್. ಸಾಧನೆಯನ್ನೇ ಮಾಡಿ.
ಸಾಧನೆಯನ್ನೇ ಮಾರಿ ತೋರಿಸಿದ್ರು. ಒಂದು ಮಾದರಿ ಪುರುಷನಾಗಿದ್ರು.
ಹ್ಮ್.
ಅಂಥವ್ರು ಇಲ್ಲ ಅಂತ ನಮಗೆ ಹೇಗೆ ಹೇಳಲಿಕ್ಕೆ ಸಾಧ್ಯ?
ಹ್ಮ್.
ಇವತ್ತು ನಾನು ನಾಳೆ ಸತ್ತು ಹೋಗ್ತೀನಿ, ಆದರೆ ನಾವು ಒಂದು ಮುಂದಿನ ಒಂದು ಹೆಜ್ಜೆ ನಾವು ಇರಬೇಕು ನಮ್ಮ ರಾಷ್ಟ್ರದ ಉದ್ಧಾರಕ್ಕೋಸ್ಕರ.
ಹ್ಮ್.
ಅದು ನಮ್ಮ ಉದ್ದೇಶ. ನಮ್ಮ ರಾಷ್ಟ್ರ ಬೆಳಿಬೇಕು, ನಮ್ಮ ರಾಷ್ಟ್ರ ಈ ಪ್ರಪಂಚದಲ್ಲಿ ಒಂದನೇ ರಾಷ್ಟ್ರ ಆಗಬೇಕು.
ನಿಜ. ಹ್ಮ್. ಹ್ಮ್.
ಈ ಒಂದು ಕಾನ್ಸೆಪ್ಟ್ ನಮ್ಗೆ ಎಲ್ಲರಿಗೂ ಬೇಕು.
ಹ್ಮ್. ನಿಜವಾಗ್ಲೂ ಒಳ್ಳೊಳ್ಳೆಯ ಯೋಜನೆಗಳನ್ನ ಇಟ್ಕೊಂಡಿದ್ದೀರಾ ಸರ್. ಈಗಾಗಲೇ ಸಾಕಷ್ಟು ಕೆಲಸಗಳನ್ನ ತಮ್ಮ ಸಂಸ್ಥೆಯ ಮೂಲಕ ಮಾಡಿದ್ದೀರಾ. ತಮ್ಮನ್ನ ಹರಸಿ ಒಂದಷ್ಟು ಪ್ರಶಸ್ತಿಗಳು ಬಂದಿದೆ ಈಗಾಗಲೇ. ಆ ಪ್ರಶಸ್ತಿಗಳ ಬಗ್ಗೆ ಮಾತನಾಡೋದಾದ್ರೆ.
ಪ್ರಶಸ್ತಿಗಳು ಬಂದರೆ ಹೇಳಿದೆ ಮೇಡಮ್, ತುಂಬ ಬಂದಿದೆ. ಒಂದು 200 ಮೇಲೆ ಪ್ರಶಸ್ತಿಗಳು ಬಂದಿದೆ. ಅದರ ಹೆಸರು ಹೇಳಲಿಕ್ಕೇ ನನಗೆ ಹೇಗೆ ಕಷ್ಟ ಆಗ್ತಾ ಇದೆ.
ಹ್ಮ್.
ಅದು ತುಂಬ ಬಂದಿದೆ. ಜಾಗತಿಕ ಪ್ರಶಸ್ತಿ ಬಂದಿದೆ ತುಂಬ ಕಡೆ. ಈಗ ಬಹರಿನಲ್ಲಿ ಕೂಡ ನನಗೆ ಸನ್ಮಾನ ಪ್ರಶಸ್ತಿ ಮಾಡಿದ್ದಾರೆ, ಕುವೈಟಲ್ಲಿ ಮಾಡಿದ್ದಾರೆ, ಮತ್ತು ದುಬೈಯಲ್ಲಿ ಕೂಡ ಮಾಡಿದ್ದಾರೆ, ಇಲ್ಲಿ ತುಂಬ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಡೆಲ್ಲಿಯಲ್ಲಿ ಕೂಡ 2-3 ಪ್ರಶಸ್ತಿ ಡೆಲ್ಲಿಯಿಂದ ಬಂದಿದೆ ನಮಗೆ.
ಹ್ಮ್.
ಅಚೀವ್ಮೆಂಟ್ ಅವಾರ್ಡ್ ಅಂತೆ, ಮತ್ತು ಇಂದ್ರರತ್ನ ಅವಾರ್ಡ್ ಅಂತೆ ಎಲ್ಲ ಬಂದಿದೆ.
ಹ್ಮ್.
ಈಗ ನಾಳೆ ಎಲ್ಲ ನೆಕ್ಸ್ಟು ಬರುವ ಭಾನುವಾರ ನಮಗೆ ಡಾಕ್ಟ್ರೇಟು ಕೊಡ್ತಾರೆ ಕೆನಡಾ ಬೇಸಿಕ್ ಗೋವಾದಲ್ಲಿ.
ವಾ. ಹ್ಮ್.
ಅದನ್ನೆಲ್ಲ ನಾವು ಇದಂತ ಅನಿಸ್ಕೊಂಡಿಲ್ಲ. ಆದರೆ ಅದು ಬಂದದ್ರಿಂದ ಏನಾಯ್ತು ಅಂದರೆ ನಮಗೆ ಇನ್ನೂ ತುಂಬ ಕೆಲಸ ಮಾಡಲಿಕ್ಕೆ ಒಂದು ಅವಕಾಶ, ಒಂದು ಹುಮ್ಮಸ್ಸು ಜಾಸ್ತಿ ಬಂತು.
ಹೌದು. ಹಾ.
ಅಂದರೆ ನಮಗೆ ಜವಾಬ್ದಾರಿಗೆ ಇದೆಲ್ಲ ಕೊಡ್ತಾ ಇರೋದು ನಿಜವಾಗ ನಮಗೆ ಜವಾಬ್ದಾರಿನೂ ಹೆಚ್ಚು ಹೆಚ್ಚು ಆಗ್ತಾ ಇದೆ. ಆದರೆ ಜವಾಬ್ದಾರಿ ಇದೆ, ಆ ಜವಾಬ್ದಾರಿಯನ್ನು ಮಾಡಬೇಕು.
ಹ್ಮ್.
ಇದು ನಮಗೆ ಅದು ಒಂದು ಜವಾಬ್ದಾರಿಗೆ, ಇದು ಪ್ರಶಸ್ತಿಗೋಸ್ಕರ ನಾವು ಕೆಲಸ ಮಾಡುವುದಲ್ಲ.
ಹ್ಮ್.
ಪ್ರಶಸ್ತಿ ಬಂದದನ್ನು ನಾವು ಕಡೆಗಣಿಸುವುದಿಲ್ಲ, ಯಾಕಂದರೆ ಅದು ಸಂಸ್ಥೆಗೆ ಒಂದು ಹೆಸರಾಗಿರುತ್ತೆ. ಇವತ್ತು ನಾಳೆ ನಾನು ಸತ್ತು ಹೋಗ್ತೀವಿ, ಅದಕ್ಕೇನು ಸಂಶಯ ಇಲ್ಲ. ಆದರೆ ಸಂಸ್ಥೆಗೆ ಅದೊಂದು ಆಸ್ತಿಯಾಗಿರುತ್ತೆ. ಆ ಒಂದು ಉದ್ದೇಶ ನಾವು ಸ್ವೀಕಾರ ಮಾಡ್ತಾ ಇದ್ದೀವಿ.
ಗೌರವ ಡಾಕ್ಟರ್ ಪ್ರಶಸ್ತಿಗೆ ಅಭಿನಂದನೆಗಳು ಸರ್ ತಮಗೆ.
Thank you, thank you.
Sir, ಹಾಗೆ ಈ ಒಂದು ಜೀವನದ ಹಾದಿಯಲ್ಲಿ ಸಾಕಷ್ಟು ನಿಮಗೆ ಒಂದು ಸಹಾಯಕ್ಕಾಗಿ ಸಾಕಷ್ಟು ಮಂದಿ ಬಂದಿರ್ತಾರೆ, ಅಂಥವ್ರಿಗೆ ಧನ್ಯವಾದವನ್ನು ತಿಳಿಸೋದಾದ್ರೆ, ಜೊತೆಗೆ ಒಂದಷ್ಟು ನೋವುಗಳು ಆಗಿರುತ್ತೆ ತಮಗೆ, ತಮ್ಮಿಂದ ಕೂಡ ಒಂದಷ್ಟು ಮಂದಿಗೆ ನೋವುಗಳಾಗಿರ್ಬೋದು, ಅಂಥವ್ರಿಗೆ ಒಂದು ಸಾರಿ ಅಂತ ಕೇಳೋದಿದ್ರೆ, ಈ thanks ಮತ್ತೆ ಸಾರಿ ಯಾರು ಕೇಳೋಕೆ ಇಷ್ಟಪಡ್ತಾರೆ?
ಖಂಡಿತವಾಗಿ ಮೇಡಮ್, ಈ ಪ್ರಥಮವಾಗಿ ನಾನು ಸೋರಿ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯಾಕಂದರೆ ನಾವು ಒಂದು ಕಾನ್ಸಂಟ್ರೇಟ್ ಇಟ್ಟುಕೊಂಡು ನಾವು ಕೆಲಸ ಮಾಡ್ತೀವಿ, ಆಗ ಕಾಣುವಂಥ ವ್ಯಕ್ತಿಗಳು ಬೇರೊಂದು ಕಾನ್ಸಂಟ್ರೇಟ್ ಇಟ್ಕೊಳ್ತಾರೆ, ಆಗ ಅವರು ವ್ಯತಿರಿಕ್ತವಾಗಿ ಅದನ್ನು ವರ್ತಿಸ್ತಾರೆ. ಆಗ ಬಹುಶಃ ಅವರು ನಮ್ಮ ಮೇಲೆ ತಿರುಗಿ ಬಿದ್ದಾಗ ನಾವೇನೋ ಅವರ ಮೇಲೆ ಸಿಟ್ಟುಕೊಂಡದ್ದು ಕೂಡ ಸಂದರ್ಭಗಳಿರುತ್ತೆ. ಅಂಥ ವ್ಯಕ್ತಿಗಳಿಗೆ ನಾನು ನಿಜವಾಗ್ಲೂ ಈ ಮೀಡಿಯಾ ಮುಖಾಂತರ ನಾನು ಸಾರಿಯನ್ನು ಕೇಳ್ತಾ ಇದ್ದೇನೆ. ಮತ್ತು ನಾವು ಈ ಸಂಸ್ಥೆಯನ್ನು ಪ್ರಾರಂಭಿಸಿ ಆವತ್ತಿನಿಂದ ಇವತ್ತುವರೆಗೆ ನಿಜವಾಗಲೂ ನಿಮಗೆ ತುಂಬ ಮಂದಿ, ಸಾವಿರಾರು ಮಂದಿ ನಮಗೆ ಸಹಾಯ ಮಾಡಿದ್ದಾರೆ. ಅವರಿಗೆ ನಾವು ಎಷ್ಟೋ thanks ಹೇಳಿದ್ರು ಸಾಕಾಗಲ್ಲ, ಗೊತ್ತಾಯ್ತಾರೆ. ಅದರಲ್ಲಿ ಕೂಡ ಅತಿ ಮುಖ್ಯವಾಗಿ ಪೂಜ್ಯ ಕಾವಂದರನ್ನು ನಮ್ಮ ಜೀವಮಾನದಲ್ಲಿ ನಾವು ಮರೆಯುವಂಥ ವ್ಯಕ್ತಿ ಅಲ್ಲ, ಅವ್ರ ವ್ಯಕ್ತಿ ಅಲ್ಲ, ಅವರಂಥ ಒಂದು ಶಕ್ತಿ.
ಹ್ಮ್ ಹ್ಮ್
ಇತ್ತೀಚೆಗೆ ಅವರಿಗೆ ರಾಜ್ಯಸಭಾ ಸದಸ್ಯರನ್ನು ಅವರು ಆಯ್ಕೆ ಮಾಡಿದರು.
ಹ್ಮ್
ನಮಗೆ ನಿಜವಾಗ್ಲೂ ಅವರ ಆಯ್ಕೆ ಆನ ಬಲ ಬಂದಾಗೆ.
ಹ್ಮ್ ಹಾ
ಅದು ನಮ್ಮ ರಾಜ್ಯಕ್ಕೆ ಅಲ್ಲ, ನಿಜವಾಗ್ಲೂ ನಮ್ಮ ರಾಷ್ಟ್ರಕ್ಕೆ ಅವರು ಒಂದು ದೊಡ್ಡ ಆಸ್ತಿ ಆಯ್ತು ಈಗ.
ಹ್ಮ್
ಯಾಕಂದರೆ ಅವರ ಈ ಗ್ರಾಮಾಭಿವೃದ್ಧಿ ಯೋಜನೆ ಅದನ್ನು ಅವರು ಪಾರ್ಲಿಮೆಂಟಲ್ಲಿ ಅಲ್ಲಿ ಮಂಡಿಸುವಾಗ ಅದಕ್ಕೆ ಒಳ್ಳೆಯ ಸ್ಪಂದನೆ ಸಿಗುತ್ತೆ.
ಹ್ಮ್
ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲ ಇದಕ್ಕಿಂತಲೂ ಕಡೆಗಣಿಸಲ್ಪಟ್ಟಂಥ ಊರುಗಳು, ರಾಜ್ಯಗಳಿವೆ, ಅಲ್ಲಿ ಎಲ್ಲ ಒಂದು ಉದ್ಧಾರ ಆಗಲಿಕ್ಕೆ ಒಂದು ದಾರಿ ಆಗುತ್ತೆ ಅಂತ ನಾನು ಅನಿಸ್ತಾ ಇದ್ದೇನೆ. ಅಲ್ಲಿ ನಮಗೆ ತುಂಬ ಸಂತೋಷ ಇದೆ.
ಹ್ಮ್
ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅವರು ಇನ್ನೂ ಉತ್ತಮ ಮಟ್ಟಕ್ಕೆ ಏರಬೇಕು. ನಿಜವಾಗ್ಲೂ ಹೇಳಿದರೆ ನನ್ನ ಅನಿಸಿಕೆ, ಆಸೆ, ನಾನು ಸಾಯೋದಕ್ಕೆ ಮುಂಚೆ ಅವರಿಗೆ ಭಾರತ ರತ್ನ ಸಿಗ್ಬೇಕಂತ ನನ್ನ ಆಸೆ.
ಹ್ಮ್
ಅಂದರೆ ಅಷ್ಟು ಒಳ್ಳೆ ಕೆಲಸ ಅವರು ಮಾಡ್ತಾರೆ.
ಹೌದು,
ನಮ್ಮ ಕೆಲಸ ಏನೂ ಅಲ್ಲ, ನಮ್ಮ ಕೆಲಸದಲ್ಲೇ ನಡಿಬೇಕಾದ್ರೆ ಇವರಂಥವರ ಸಹಾಯ ಸಹಕಾರ, ಅವರ ಮಾತಿಗೆ ಒಂದು ಬೆಲೆ ಇದೆ, ಅವರ ಮಾತಿಗೆ ಒಂದು ಬೆಲೆ ಇದೆ, ಅದಕ್ಕೆ ಏನು ಸಂಶಯ ಇಲ್ಲ.
ನಿಜ. ಹ್ಮ್ Yes sir.
ಇದು ನಮ್ಮ ಆಸೆ.
ಹಾಗೆ ಇವತ್ತು ತಮ್ಮ ಈ ಕಾರ್ಯಗಳ ನಡುವೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು, ನಮ್ಮ ಈ ವಿಶೇಷವಾಗಿ ಮೈ ಆಟೋಗ್ರಾಫ್ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಮನದಾಳದಿಂದ ಅಂತರಾಳದಿಂದ ಮಾತನಾಡಿದ್ದೀರಾ, ಹೇಗನ್ನಿಸ್ತು ಕಾರ್ಯಕ್ರಮ?
ತುಂಬ ನಿಜವಾಗ್ಲೂ ನೀವು ಮೈಟಾಗ ಈ ಕಾರ್ಯಕ್ರಮ ನಮಗೆ ತುಂಬ ಸಂತೋಷ ಅನಿಸಿದೆ. ನಿಮ್ಮ ಮೈಟಾಗ ಈ ಕಾರ್ಯಕ್ರಮ ಇದು ನಮ್ಮ ತಾಲೂಕಿಗೆ ಮಾತ್ರ, ರಾಜ್ಯಕ್ಕೆ ಮಾತ್ರ ಅಲ್ಲ, ಇದು ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ, ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳೆಯಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಇದು ನಮ್ಮ ಆಸೆ, ಅಭಿಲಾಷೆ. ನಿಮ್ಮ ಎಲ್ಲ ಮುಂದಿನ ಜೀವನದ ನಿಮ್ಮ ಎಲ್ಲ ದಾರಿಗಳು ಎಲ್ಲ ಸುಗಮವಾಗಲಿ, ದೇವರು ಖಂಡಿತವಾಗಿ ನಡೆಸ್ತಾರೆ ಎಂಬ ಭರವಸೆ ಇದೆ. ನಿಮಗೆಲ್ಲರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಜೈ ಹಿಂದ್, ಜೈ Karnataka.
Thank you so much sir. ಹಾಗೆ ತಮಗೆ ಹಾಗೂ ಸಿಯೋನ್ ಆಶ್ರಮಕ್ಕೆ ಮುಂಬರುವ ದಿನಗಳು ಒಳ್ಳೆಯದಾಗಲಿ, ಆಲ್ the best ಅಂತ ನಾವುಗಳು ಕೂಡ ಹೇಳ್ತಾ ಇದ್ದೀವಿ. Thank you so much sir.
ನೋಡಿದ್ರಲ್ಲ ವೀಕ್ಷಕರೇ, ಸಮಾಜ ನಮ್ಗೇನು ಕೊಟ್ಟಿದೆ ಅನ್ನೋದಕ್ಕಿಂತ ಸಮಾಜಕ್ಕೆ ನಾವೇನು ಕೊಟ್ಟಿದ್ದೇವೆ ಅನ್ನೋದು ಮುಖ್ಯ ಆಗುತ್ತೆ. ಅದೇ ರೀತಿಯಾಗಿ ಸಮಾಜಕ್ಕೆ ತನ್ನ ಜೀವನವನ್ನೇ ಮುಡಿಪಾಗಿಟ್ಟವರು UC Paulose ಅವರು. ಅವರಿಗೆ ಹಾಗೆ ಅವರ ಸಿಯೋನ್ ಆಶ್ರಮಕ್ಕೆ ಒಂದು ಆಲ್ the best ಅನ್ನ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸುವಂತ ಹೊತ್ತಾಗಿದೆ. ಜೊತೆಗೆ ಎಂದಿನಂತೆ ನಮ್ಮ ಕಾರ್ಯಕ್ರಮದಲ್ಲಿ ಅತಿಥಿಯೊಂದಿಗೆ, ಸಾಧಕರೊಂದಿಗೆ ಮೈ ಆಟೋಗ್ರಾಫರ್ ಅಂದ್ರೆ ಅವರ ಆಟೋಗ್ರಾಫ್ ಅನ್ನು ತೆಗೆದುಕೊಳ್ಳುವಂತಹ ಹೊತ್ತು. ಸರ್, ಇದೀಗ ಆಟೋಗ್ರಾಫ್ ಅನ್ನ ತೆಗೆದುಕೊಳ್ಬೇಕು ನಾವು. ನಿಮ್ಮ ಆಟೋಗ್ರಾಫ್ ಪ್ಲೀಸ್.